ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಎಂ ವೆಂಕಟಸ್ವಾಮಿ ನಾನು ಮಾತಾಡ್ತಾ ಇದ್ದೀನಿ. ನನ್ನ ಜೊತೆಯಲ್ಲಿ ಇವತ್ತಿನ ಗುಲ್ಬರ್ಗಾದ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಅಶ್ವಥ್ ಅಂತ್ಯಜ ಅವರು, ದಲಿತ ಸಂಘರ್ಷ ಸಮಿತಿ ಸಂಯೋಜಕ, ರಾಜ್ಯ ಸಂಯೋಜಕರು, ಹಾಗೆಯೇ ಸುರೇಶ್ ರಾಜ್ ಅವರು ದಲಿತ ಉದ್ಯಮಿ, ಹಾಗೆಯೇ ಅಶ್ವತ್ಥಮ್ಮ ನಮ್ಮ ಬೋವಿ ಜನಾಂಗದ ರಾಜ್ಯ ಮುಖಂಡರು, ಇಲ್ಲಿನ ಸ್ಥಳೀಯ ಮುಖಂಡರಾಗಿರ್ತಕ್ಕಂಥ ಎ ಬಿ ಹೊಸ್ಮನಿಯವರು, ಹಾಗೆಯೇ ತಾವಡೆಯವರು, ಬೆಳಮಗಿಯವರು, ಇನ್ನೂ ಅನೇಕ ಜನ ಮುಖಂಡರುಗಳಿದ್ದಾರೆ. ಬೀದರಿಂದ ಮಹಾದೇವ್ ದಿಗ್ಗಿ ಬಂದಿದ್ದಾರೆ, ದತ್ತಾತ್ರೇಯ ಸೂರ್ಯವಂಶಿ ಬೀದರಿಂದ ಬಂದಿದ್ದಾರೆ. ಈ ಭಾಗದ ಹೈದರಾಬಾದ್ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಮುಖಂಡರು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಒಂದೇ ಕೂಗು ನಮ್ಮದು, ದಲಿತ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಈಗ ಆಗಬೇಕು ಅಂತೇಳಿ ನಮ್ಮ ಕೂಗು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ನ ಟಾಪ್ ಪೋಸ್ಟಲ್ಲಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಇವರು ಕಾಂಗ್ರೆಸ್ಸಲ್ಲಿ ಅತಿ ದೊಡ್ಡ ಸೀನಿಯಾರಿಟಿ ಹೊಂದಿರತಕ್ಕಂಥವ್ರು ಹೊಂದಿರತಕ್ಕಂಥವ್ರು ಸಿನ್ಸಿಯಾರಿಟಿ ಇರ್ತಕ್ಕಂಥವ್ರು. ದಲಿತ ಮುಖ್ಯಮಂತ್ರಿ ಆಗೋದಿದ್ದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗಲಿ ಕರ್ನಾಟಕದಲ್ಲಿ ಅಂತೇಳಿ ಈ ಮೂಲಕ ನಾವು ಹೈಕಮಾಂಡಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈಗ ಇಲ್ಲಿ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಆಗಬೇಕಾ ಬೇಡ ಅನ್ನೋ ದೊಡ್ಡ ಗೊಂದ ಗೊಂದಲ ಸೃಷ್ಟಿಯಾಗಿರುವಂಥ ಸಂದರ್ಭದಲ್ಲಿ ನಮ್ಮ ಸ್ಪಷ್ಟತೆ ಇಷ್ಟೇ. ಕಳೆದ ಎಪ್ಪತ್ತೇಳು ವರ್ಷಗಳಿಂದ ಒಂದೂವರೆ ಕೋಟಿ ಇರ್ತಕ್ಕಂಥ ದಲಿತ ಜನಾಂಗ ದಲಿತ ಜನಾಂಗ ನೂರೈವತ್ತೆರಡು ಎಸ್ ಸಿ ಎಸ್ ಟಿ ಜಾತಿಗಳು ಅವರ ದನಿಯಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಆ ಕಳೆದ ಎಪ್ಪತ್ತೇಳು ವರ್ಷಗಳಿಂದ ಏನು ಕಾಂಗ್ರೆಸ್ ಪಕ್ಷ ಅಧಿಕಾರ ಅನುಭವಿಸಿದೆ, ಅದು ಈ ಜನಾಂಗದಿಂದ ಆದ್ಯತೆ ಮೇರೆಗೆ ಆಗಿರ್ತಕ್ಕಂಥದ್ದು. ಈಗಲೂ ಮೊನ್ನೆ ಕೂಡ ನೂರಕ್ಕೆ ತೊಂಬತ್ತರಷ್ಟು ದಲಿತರು ವೋಟ್ ಮಾಡಿ ನಿಮ್ಮನ್ನು ನೂರ ಮೂವತ್ತಾರು ಜನರನ್ನು ಆಯ್ಕೆ ಮಾಡಿದ್ರು. ಆಗಲಾದರೂ ನೀವು ದಲಿತರೊಬ್ಬರನ್ನು ಮುಖ್ಯಮಂತ್ರಿ ಮಾಡ್ತೀರಿ ಅಂತ ಹೇಳ್ಬಿಟ್ಟು ನಿರೀಕ್ಷೆ ಇತ್ತು, ಅದು ಹುಸಿ ಆಯಿತು. ಈಗ ಮುಖ್ಯಮಂತ್ರಿ ಬದಲಾವಣೆಯ ಕೂಗು ದೊಡ್ಡದಾಗಿ ಎದ್ದಿದೆ. ಡಿ ಕೆ ಶಿವಕುಮಾರ್ ಅವರನ್ನು ಮಾಡಬೇಕು ಅಂತೇಳಿ ದೊಡ್ಡ ಕೂಗು ನಡೀತಾ ಇದೆ. ಅದಕ್ಕೆ ಕೌಂಟ್ರಾಗಿ ಖುದ್ದು ಮುಖ್ಯಮಂತ್ರಿಯವರ ಮಗ ಎಮ್ ಎಲ್ ಸಿ ಯತೀಂದ್ರ ಅವರು ಹೇಳಿರ್ತಕ್ಕಂಥ ಮಾತು, ನಮ್ಮ ತಂದೆಯ ನಂತರ ಸತೀಶ್ ಜಾರಕಿಹೊಳಿ ಅವರು ಇಲ್ಲಿ ಅಧಿಕಾರ ವಹಿಸ್ಕೊಳ್ಳಿ, ಅವ್ರ ಜವಾಬ್ದಾರಿಯನ್ನು ನಿರ್ವಹಿಸಲಿ ಅನ್ನೋ ಮಾತು ಹೇಳಿದಾಗ ಅದಕ್ಕೆ ಪ್ರತಿಕ್ರಿಯಿಸಿ ರಾಮನಗರದ ಶಾಸಕ ಡಿ ಕೆ ಶಿವಕುಮಾರ್ ಅವರ ಹತ್ತಿರದ ನಂಟು ಹೊಂದಿರ್ತಕ್ಕಂಥ ಇಕ್ಬಾಲ್ ಹುಸೇನ್ ಅವರು ಡಿ ಕೆ ಶಿವಕುಮಾರ್ ನೂರಕ್ಕೆ ನೂರರಷ್ಟು ಮುಖ್ಯಮಂತ್ರಿ ಆಗೋದ್ರಲ್ಲಿ ಅನುಮಾನ ಇಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಈ ಮಧ್ಯೆ ದಲಿತ ಶಾಸಕರು, ಮಂತ್ರಿಗಳೆಲ್ಲರೂ ಕೂಡ ಒಟ್ಟಿಗೆ ಒಂದು ಊಟಕ್ಕೆ ಕೂತರು ಕೂಡ ಇವರೆಲ್ಲೋ ದಲಿತ ಮುಖ್ಯಮಂತ್ರಿಗೆ ಲಾಬಿ ನಡೆಸ್ತಾ ಇದ್ದಾರೆ ಅನ್ನೋ ದೊಡ್ಡ ಷಡ್ಯಂತ್ರಗಳನ್ನು ನಡೆಸಿ ದಲಿತ ಜನಾಂಗ ದಲಿತ ಜನಾಂಗ ಆಳುವ ವರ್ಗ ಆಗೋದಕ್ಕೆ ಭಾಳ ದೊಡ್ಡ ಹಿನ್ನಡೆ ಉಂಟು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಒಂದೇ ನಮ್ಮ ಕೂಗು, ನಮ್ಮ ಹಕ್ಕೊತ್ತಾಯ. ಈ ಎರಡೂವರೆ ವರ್ಷಗಳಿಗಾದರೂ ಕೂಡ ನೀವು ದಲಿತರೊಬ್ಬರನ್ನು ಮುಖ್ಯಮಂತ್ರಿ ಮಾಡಿ, ಖರ್ಗೆ ಅವ್ರು ಮಾಡಿರಿ. ಖರ್ಗೆ ಅವ್ರಾಗಲಿಲ್ಲ ಅಂದರೆ ಕೆ ಎಚ್ ಮುನಿಯಪ್ಪ ಇದ್ದಾರೆ, ಅದಕ್ಕಿಂತ ಅದರಷ್ಟೇ ಸೀನಿಯಾರಿಟಿ ಇರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಇದ್ದಾರೆ, ಮಹಾದೇವಪ್ಪ ಇದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ. ಇವರಲ್ಲಿ ಯಾರನ್ನು ಬೇಕಾದರೂ ನೀವು ಮುಖ್ಯಮಂತ್ರಿ ಮಾಡಿರಿ. ಈಗ ನೀವೇನಾದರೂ ಈ ಸಂದರ್ಭದಲ್ಲಿ ದಲಿತ ಮುಖ್ಯಮಂತ್ರಿ ಮಾಡಲಿಲ್ಲ ಅಂತ ಹೇಳಿದ್ರೆ ದಲಿತ ಜನಾಂಗದ ಆಕ್ರೋಶ ಮುಗಿಲು ಮುಟ್ತದೆ. ವಿಧಾನಸೌಧ ಮುತ್ತಿಗೆ ಹಾಕಿ ದಲಿತರೊಬ್ಬರು ಮುಖ್ಯಮಂತ್ರಿ ಆಗೋದಕ್ಕೆ ಎಲ್ಲ ರೀತಿಯ ಹೋರಾಟಕ್ಕೆ ನಾವು ಸಿದ್ಧರಾಗಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಈ ಮೂಲಕ ಡಿ ಕೆ ಶಿವಕುಮಾರ್ಗೆ ಹೇಳೋದು ಇಷ್ಟೇ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೋಲಾರಕ್ಕೆ ಬಂದಾಗ ಬಹಿರಂಗ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದಂಥ ಮಾತನ್ನು ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿ ಆಗೋದಿದ್ದರೆ ನಾನೇ ಮುಂದೆ ನಿಂತು ಅವ್ರಿಗೆ ಎಲ್ಲ ರೀತಿಯ ಸಹಕಾರ ಕೊಡ್ತೀನಿ, ಬೆಂಬಲಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು ಮುಖ್ಯಮಂತ್ರಿ ಆಗಲ್ಲ ಅನ್ನೋ ಮಾತನ್ನು ಹೇಳಿದರೆ, ಈಗ ಅಂಥ ಸಂದರ್ಭ ಬಂದಿದೆ. ನೀವೇ ಪ್ರಪೋಸ್ ಮಾಡಿರಿ, ಖರ್ಗೆ ಅವ್ರನ್ನ ಮಾಡ್ತೀರೋ, ಪರಮೇಶ್ವರ್ ಮಾಡ್ತೀರೋ, ಮುನಿಯಪ್ಪನ ಮಾಡ್ತೀರೋ, ಯಾರು ಮಾಡ್ತೀರೋ ನಿಮಗೆ ಬಿಟ್ಟಿರುವಂಥದ್ದು. ನಿಮ್ಗೆ ಇನ್ನೂ ವಯಸ್ಸಿದೆ, ನಿಮಗಿಂತ ಎಲ್ಲ ಸೀನಿಯರ್ಗಳಿದ್ದಾರೆ ನಾನು ಹೇಳಿದಂಥ ಹೆಸರುಗಳು. ಆ ಆ ಸೀನಿಯರ್ಗಳಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಮುಖ್ಯಮಂತ್ರಿ ಮಾಡಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇಡೀ ಒಂದೂವರೆ ಕೋಟಿ ದಲಿತ ಜನಸಂಖ್ಯೆ ಒಟ್ಟಾಗಿ ಈಗ ನೀವು ದಲಿತ ಮುಖ್ಯಮಂತ್ರಿ ದ ಮುಖ್ಯಮಂತ್ರಿನ ಮಾಡಿದ್ರೆ ಮುಂದೆ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತಕ್ಕಂಥ ಹೋರಾಟಕ್ಕೆ ಎಲ್ಲ ರೀತಿಯ ಸಹಕಾರಕ್ಕೆ ದಲಿತ ಜನಾಂಗ ಇರುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಒಂದು ವೇಳೆ ಮಾಡಿಲ್ಲ ಅಂದ್ರೆ ಏನು ಮಾಡ್ತಾರಂತ ತಮ್ಮ?
ನಾವು ಕಾಯ್ತೀವಿ, ಹೋಗಿ ಡೆಲ್ಲಿಯಲ್ಲೂ ಕೂಡ ಹೈಕಮಾಂಡ್ನ ಎಲ್ಲರನ್ನೂ ಐದು ಜನನ ಭೇಟಿ ಮಾಡ್ತೀವಿ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್ ಮತ್ತು ಸುರ್ಜೇವಾಲ, ಇಷ್ಟು ಜನನ ನಾವು ಭೇಟಿ ಮಾಡ್ತಾ ಇದ್ದೀವಿ. ಅಲ್ಲಿ ಕೂಡ ಪತ್ರಿಕಾಗೋಷ್ಠಿ ಮೂಲಕ ಅವ್ರಿಗೆ ಒತ್ತಾಯ ಮಾಡ್ತೀವಿ, ಮನವಿ ಕೊಟ್ಟು ಬರ್ತೀವಿ. ಮಾಡಲಿಲ್ಲ ಅಂತ ಹೇಳಿದ್ರೆ, ಬೇರೆ ಇನ್ಯಾರನ್ನಾದರೂ ಮಾಡಿದ್ರೆ ಹತ್ತು ಲಕ್ಷ ಜನ ನಾವು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ವಿಧಾನಸೌಧ ಮುತ್ತಿಗೆ ಆಗ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡ್ತೀವಿ.
ತಮ್ಮ ಹೆಸರು ಸರ್?
ಡಾಕ್ಟರ್ ಎಂ ವೆಂಕಟಸ್ವಾಮಿ, ಜ ದಲಿತ ಜನ ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು.